ಬೆಳಗ್ಗೆ ಎದ್ದು ವಿಡಿಯೋನ ಕಂಟಿನ್ಯೂ ಮಾಡಾತಿ ನೋಡ್ರಿ ಫ್ರೆಂಡ್ಸ. ಸೊ ಮಾಡಿ ಮಾಡೋಣ ಐತ್ರಿ ವಾತಾವರಣ. ಇವತ್ತು ಇಡೀ ದಿನ ಸ್ವಲ್ಪ ಮಳೆ ಕಾಯ್ದ್ರೆ ನಮಗೂ ಎಲ್ಲರಿಗೆ ಚಲೋ ಅಂತ ಅನಿಸ್ತೈತೆ ನೋಡ್ರಿ. ಯಾಕಂದ್ರೆ ಇವತ್ತು ಫಂಕ್ಷನ್ ಇರೋದ್ರಿಂದ ಗೆಸ್ಟ್ ಅದು ಬರ್ತಿರ್ತಾರೆ ನಮ್ಮ ಮಾವರದ ಮನೆ ಓಪ್ನಿಂಗ್ ಸಂಬಂಧ. ಸೊ ಹಾಗಾಗಿ ನಾನು ಕೂಡ ಇವತ್ತು ಆ ಕಡೆ ಹೋಗ್ಬೇಕ್ರಿ ಫ್ರೆಂಡ್ಸ್. ಫಂಗ್ ಸೊ ಪೂಜೆ ಅದೆಲ್ಲನೂ ಕೂಡ ರಾತ್ರಿನೇ ಮಾಡಿದ್ರು. ಬೆಳಗ್ಗೆ ಪೂಜೆನೂ ಕೂಡ ಶುರು ಆಗೋಗ್ಬಿಟ್ಟೈತಿ ಆಲ್ರೆಡಿ. ಹಿಂಗೆಲ್ಲ ಅಡುಗೆ ಗಿಡ್ಗೆ ಎಲ್ಲನೂ ಪ್ಲೇಟ್ ಸಿಸ್ಟಮ್ ಕೊಟ್ಟಿದ್ದಾರೆ, ಏನು ಜಾಸ್ತಿ ಓಡಾಟೋದು ಏನೂ ಇಲ್ಲ. ಸೊ ಪೂಜೆ ಗೀಜೆ ಎಲ್ಲ ರಾತ್ರಿನೇ ಮಾಡಿರ್ತಾರೆ, ಮತ್ತು ಯಾರಾದರೂ ಇಬ್ಬರು ಪೂಜೆ ಕುಂದಿರ್ತಾರೆ, ಮತ್ತು ಏನು ಜಾಸ್ತಿ ಏನು ಇದನ್ನು ಇರಂಗಿಲ್ಲ. ಹಾಗಾಗಿ ಆರಾಮ್ ಸರಿ ಹೋದ್ರೆ ಆಯಿತು ಎಲ್ಲ ಕೆಲಸ ಮಾಡ್ಕೊಂಡು ಅಂತೇಳಿ ಈಗ ತಲೆ ಸ್ನಾನ ಮಾಡಿಕೊಂಡು ಎಲ್ಲರದು ಜಳಕಾಗೈತ್ರಿ. ಯಜಮಾನ್ರು ಚಹಾ ಅಷ್ಟೇ ಮಾಡಿಬಿಡು, ನಾಷ್ಟ ಬೇಡ ಅಂತಂದರು. ಪಿಲ್ಲು ಮತ್ತು ಯಜಮಾನ್ರು ತಳ ಪಾರ್ಕಿಂಗ್ದಾಗ ಅದಾರ. ಈಗ ನಂದು ಪೂಜೆ ಆಗೈತಿ. ಈ ಸದ್ಯಕ್ಕೆ ಸ್ವಲ್ಪ ಸೀರೆ ಉಟ್ಕೊಂಡ್ರೆ ಆಯಿತು ಅಂತೇಳಿ. ಸೊ ಬರ್ರಿ ಫ್ರೆಂಡ್ಸ, ಈಗ ಫಂಕ್ಷನ್ ಲಾಗ ಮೊನ್ನೆ ನಮ್ಮದು ಫಂಕ್ಷನ್ ನೋಡಿದ್ರಿ, ಇವಾಗ ಮಾವರ ಮನೆ ಫಂಕ್ಷನ್ನ ಸಾಧ್ಯ ಆದಷ್ಟು ವಿಡಿಯೋ ತೊಗೊಳೋದಕ್ಕೆ ಪ್ರಯತ್ನನ ಮಾಡ್ತೀನಿ. ಎಲ್ಲರೂ ನೋಡಿ ಸಪೋರ್ಟ್ ಮಾಡಿರಿ. ನಮ್ಮ ಥರ ಫ್ಯಾಮಿಲಿ ಬ್ಲಾಗ್ಸ್ಗಳನ್ನು ನೋಡಿ ಸಪೋರ್ಟ್ ಮಾಡಿರಿ. ಫ್ಯಾಮಿಲಿ ಮೆಂಬರ್ಸ್ ಎಲ್ಲರೂ ಕುಂತು ನೋಡುವಂಥ ಬ್ಲಾಗ ನನ್ನ ಚಾನಲ್ ಆಗಿರ್ತೈತಿ. ಸೊ ಆ ಕಾರಣಕ್ಕಾಗಿ ನಂಗೆ ಸಪೋರ್ಟ್ ಮಾಡಿರಿ. ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಕೊಡ್ರಿ, ಯಾಕಂದ್ರೆ ಸಾಕಷ್ಟು ಎಫರ್ಟ್ ಹಾಕಿ ವಿಡಿಯೋ ಮಾಡಿರ್ತೀವಿ ಆ ಕಾರಣಕ್ಕಾಗಿ. ಕೆಳಗಡೆ ಕುರ್ಚಿ ಎಲ್ಲ ಕೂಡ ಈಗ ತಂದು ಇಟ್ಟಾರ ನೋಡ್ರಿ, ಇನ್ನೂ ಹಾಕಿಲ್ಲ. ಸೊ ನಾನು ಒಂಚೂರು ಕೂದಲ ಆರ್ಲಿ ಅಂತೇಳಿ ಇಲ್ಲೇ ಸ್ವಲ್ಪ ಜಾಡಿಸ್ಕೊಂತ ನಿಂತಿ ನೋಡ್ರಿ. ಹವಾ ಅಂಟಿ ನೋಡ್ರಲ್ಲಿ ಕೆಲಸ ದುಂದು ನಡ್ದೈತಿ. ಗೆತ್ಲೆ ಗೆತ್ಲೆ ಗೆತ್ಲೆ
वाचलं तरी हे काय अवतार.
असू दे.
म्हणून
वॉशिंग मशीन आहे आता टेन्शन नाही, लवकर वाळते कापड.
नाही, ह्याचे कपडे आहेत हे हाताखालचे.
ते पायात ना का ते पण वास मारते हो.
हा, तेच धुतले.
काल किती पाऊस येत होता, पावसामध्ये वाळत होतं कापड.
काल ना.
साडी बिडी असंच होते की
हा, होत वाळलं नाही, पाऊस लागले नाही इकडे असं.
लागले नाही का? ओ नाही, वाराने साडी उडत होता. हा
पण भिजले नाहीत कपडे. कसं काय, कसा पाऊस सगळा होता का काय की अजिबात भिजले नाहीत, वाळले उलट आत.
हा रात्रीभर होता पाऊस, लई मोठा होता पाऊस.
मोठा होता हा.
चला आता मी पण केस धुतले तर उभारले बघा थोडा, नाही तर डोकं दुखते हवानी. चला आता साडी नेसून तयार होते.
हा, ते वर जावं लागेल अजून.
वर तिसऱ्या. हा काय जास्त काम नसते काय नाही. हा सगळं पहिला लावले ना.
ते हे लावले
हम्म म्हणूनच आता कार्यक्रमाला पहिल्यासारखं. हा ಬರ್ತಾ ಅಂದಿದ್ ನಿಂಬಲ್ಲಿ, ಮತ್ ನೀವು ಬಾ ಅಂದ್ರಿ, ಮತ್ ಗಪ್ಪ ಆದ್ರಿ, ಒಳಗ್ ಬಾ ಅಂದಿಲ್ಲ. ಹಾ ನೋಡ್ರಿ ನಮ್ಮ ಅತ್ತಿ ಕೆಲಸ ನಡ್ದದ.
ನಾ ಹಾ ಹಾ ಮತ್ ಬಕ್ಕುಳೆ ಕೆಲಸ ಇರ್ತದ ನಿಮ್ದು. ದಾ ಬಕ್ಕುಳ್ದ ಅಣ್ಗೆ ಬಕ್ಕುಳ್ದ ಅಣ್ಗೆ ಕೆಲಸ ಯಾಕ?
आई आली बघ तिथं पोरांनी, मुलगी आली बघ.
ಆ ನನ್ನಂದ ಅಲೆಕಿ.
आलेत ना मग म्हणले ते खाली मी गेलते ना. आता काय खुश आहेत जातात पोरं आता. कंटाळा. हा झालं झालं, कपडे झाले, काय नाश्ता झाला, आता स्वयंपाक करा.
ಪಾರ ಮಮ್ಮಿದ್ ಗದ್ಲ ಇರದ ಇರದ ಯಾವಾಗಾರು. ಪಾರ ಮಮ್ಮಿದ್ ಗದ್ಲ ಇರದ ಇರದೆ ಅಂದೆ ಸಸಿ ಕೂಡ. ನಿಮ್ದು ಗದ್ಲ ನನ್ ಕೂಡ ಯಾವಾಗ ಇರ್ತದ ಅಂದೆ. ಅತ್ತಿ ಸೊಸಿ ಗದ್ಲ. ಆಯ್ ಬಕ್ಕುಳೆ ಬೈತೀನಲ್ಲ ನಾರೇ, ನಾ ಭಾಳ ಬೈತೀನಲ್ಲ ನಿಮ್ಗ. <laughs> ನೋಡ್ರಿ ಹಿಂಗತ್ತೆ ಅಂತಾರ, ಏನು ಅಂದಿಲ್ಲ ಅಂದ್ರೆ ಈ ತರ ಅನ್ನೋ ಹತ್ತಿದಿರದಾರ ನೋಡ್ರಿ ಸೊಸ್ತೆಯರು. ಮತ್ತ ಸೊಸ್ತೆಯರು ಎಟ್ ಮಾಡಿದ್ರು ಮತ್ ನೀವು ಹತ್ತಿದಾರ ಮಾತು ಅನ್ನಾರೇ, ಹೌದಿಲ್ರಿ? ಆ ಮತ್ತ ಹಂಗ ಹಂಗ ಇದ್ರ ಹತ್ತಿದೇರ ಅನ್ನಲ್ಲ. ಮತ್ತ ನೋಡ್ರಿ ಹಿಂಗ್ ನಡೀತಿರ್ತಾವ ನಮ್ಮ ಮಾತುಗಳು. ಅವ್ರ ಆಗ ಎಲ್ರ ನಿಂತಾರ, ನಾ ಈಗ ಎಲ್ರ ನಿಂತೀನಿ. ಇಬ್ಬರದು ಮಾತ ಇಲ್ಲಿದಿಲ್ಲ, ಮುಖ ಕಾಣಿಸಲ್ರಿ, ಬರೀ ಮಾತುಗಳು ಅಷ್ಟೇ. ಫ್ರೆಂಡ್ಸ, ಒಂದ್ ನಾಲ್ಕು ರೀಲ್ಸ್ ಮಾಡಿದೆ ನೋಡ್ರಿ, ಒಂದ್ ನಾಲ್ಕು ರೀಲ್ಸ್ ಮಾಡಿದೆ. ಈ ತರ ಸೀರೆ ಸಿಂಪಲ್ ಆಗಿರುವಂತದನ್ನ ವೇರ್ ಮಾಡಿದ್ದೆ ನೋಡ್ರಿ. ಸೊ ಇವಾಗ ಮೇಲೆ ಹೋಗ್ಬೇಕ್ರಿ, ಅಂದ್ರೆ ಥರ್ಡ್ ಫ್ಲೋರ್ ನಮ್ಮ ಅವ್ರ ಮನೆ ಓಪನಿಂಗ್ ಐತ್ಲ, ಅಲ್ಲಿ ಹೋಗ್ಬೇಕು. ಮೊನ್ನೆ ನಮ್ಮ ಅವ್ರು ಇಲ್ಲೇ ಮಾತಾಡ್ಕೊಂತ ಕುಂತಾಗ ಅವ್ರು ಸ್ವಲ್ಪ ಅರ್ಬೆಗಳು ಅದಾವು ಇಲ್ಲೇ ಇಟ್ಟು ಹೋಗಿದಾರ, ಮತ್ತ ಅವ್ರಿಗೆ ಕೊಟ್ಟು ಸೊ ನೋಡ್ಬೇಕು ಅಲ್ಲಿ ಏನೇನೈತಿ ಏನೇನಿಲ್ಲ ಅಂತೇಳಿ. ಮುತ್ತೈದವ್ರು ಈಗ ಒಬ್ರು ಒಬ್ರು ಬರಾಕತ್ತಾರಿ. ಸೊ ಹಾಗಾಗಿ ಈಗ ಅಲ್ಲಿ ಹೋಗಿ ನೋಡು ವಿಡಿಯೋ ತಗೋತೀನಿ ಅಂತ. ಅಲ್ಲಿ ಯಾರ್ಯಾರು ಬಂದಾರ ಯಾರ್ಯಾರು ಇಲ್ಲ, ನಾನು ಹೋಗಿಲ್ಲ ಇಷ್ಟೊತ್ತಾದ್ರು ಮ್ಯಾಗ, ಯಾಕಂದ್ರೆ ಕೆಲಸನೇ ಜಾಸ್ತಿ ಇರಂಗಿಲ್ಲಲ್ಲ, ಎಲ್ಲ ಈಗ ಹೊರಗಿನವ್ರಿಗೆಲ್ಲ ಕೊಟ್ಬಿಟ್ಟಾರ ಆರ್ಡ್ರು, ಹಂಗಾಗಿ. ಸೊ ಬರ್ರಿ ಇವಾಗ ಮೇಲ್ಗಡೆ ಹೋಗ್ಬರ್ರಿ. ರಂಗೋಲಿ ನೋಡ್ರಿ ಫ್ರೆಂಡ್ಸ, ಇಲ್ಲಿಂದ welcome ಮಾಡಮಂತ್ರಿ. ಮುತ್ತೈದೆಯರು ಕುಂದ್ರು ಕತ್ತಾರ.
ಇಟ್ಟಿಡು ಒಂದು
<laughs> ಎಲ್ಲ ಆರಾಮ್ರಿ?
ಅಲ್ಲಿ ಆರತಿ ಹಾಡ ಆಯ್ತು, ಎಲ್ಲ ಆಯ್ತಲ್ಲ.
ಹಾ ಅದೇ ನಾ ಬಾಕುಲ್ ತರದ್ರ ರೇಖಕ್ಕ, ಮತ್ ನೀವು ಲಿಫ್ಟ್ನೇ ಹೋದ್ರಿ, ನಾ ಒದ್ರಿದ ಯಾಕ ಯಾಕ ಅಂದು.
ಬರ್ಸಿದ್ನ. ಎರಡ್ ಸಲ ಬಾಗಿಲು ಬರ್ಸಿ ಬಂದಿನ ಆರಕ್ಕೆ ಬಂದು.
ನೀ ಬಾರ್ಸಿದ ಏನದ ಯಾದ
ಈಕಿಗೆ ಎಬ್ಸಿನಿ, ಮತ್ ಮ್ಯಾಲ ಅಕ್ಕಿಗೆ ಎಬ್ಸಿನಿ, ಈಕಿಗೆ ಎಬ್ಸಿನಿ, ಮೂರು ಮಂದಿಗೆ ಎಬ್ಸಿನಿ. ಮತ್ ಪಾಚ ಬಂದಿನ.
ನಾ
पोरीला ट्युशनला पाठवायचं.
ಪಾಚ
नहीं मैं आवाज दिले कोण आहे म्हणून लिफ्ट मध्ये गेले, बोललेच नाही की.
ಪೌಣೆ ಪಾಚ ಕೇರಿ ಫೋನ್ ಹಚ್ಚಿನಿ ನಮ್ಗೆ.
ಮಾಡಿ ಬಂದಿದ್ದೀನಿ.
ನಾ ಸಾಡೆ ತೀನ್ ಹಿಡಿದು ಹೆಸರು ಇದು.
इथनं गेली ना तिने सातला, मग खाली जाऊन सोडून करून पावणे सातला
पाच पोळीमध्ये मग त्यांना विचारू चहा कुठं
ಇಲ್ಲಿ ನೋಡ್ರಿ ನಮ್ಮ ಅತ್ತೆ ಕೂತಾರ, ಇವ್ರದ್ದು ನಮ್ಮ ಅವ್ವಾರ, ಇವ್ರದ್ದು ನೆಗೆಣಿ.
ಖರೆ ನಾ ಏನಂತಿದ್ದಿ, ನಾ ಈಗ ಹೇಳ್ತಕ್ಕ ಅಲ್ಲಿ ಹಾಡ ಹಾಡ್ದ, ನೀ ಹಾಡ ಹಾಡತನ ಬಂದಿಲ್ಲ ಅಂತ ರೆಕಾರ್ಡ್ ಮಾಡಿ ಕೊಡ್ತಿದ್ದಿ.
ಹೌದಲ್ರಿ.
ಏನಿಲ್ರಿ ಉಮಾನಿ, ಮತ್ತ ಎಲ್ಲ ಬಿಟ್ಟು ಈಗ ಬರೋಣ ಯಾನ್ ಮಾಡಿ.
ಇವ್ರು ನೋಡ್ರಿ ಎಲ್ಲ ನಮ್ಮ ಯಜಮಾನ್ರು ಸೋದರ ಅತ್ತೆಯರು ಮೂರು ಜನ ಇಲ್ಲಿ ಇದ್ದಾರೆ ನೋಡ್ರಿ.
ಹಾಯ್, ನಾನು ಒಬ್ಬಕಿದ್ದೆ.
ಹಾ ಅದೇ ನೀವು ಮೂರು ಮಂದಿ ಇದ್ರಂತ ಹೇಳೋಕತ್ತಿದ.
ಸಸಿ ಹೇಳ ಸಸಿ.
ಶಶಿ ದೀಪನ್ ಹೆಂಡತಿ.
ಮೊಬೈಲ್ನಾಗ ಯಾರ ಯಾಕ್ರಿ ನಂಗೆ ಕುನ ಹಿಡಿಯಲ್ಲ ನೀವು?
ವಿಡಿಯೋ ಕಾಲ್ನಾಗ ಯಾರು
ಹಿಂಗ ಇಲ್ಲ, ನನ್ನ ಚಾನಲ್ದಾಗ ಬಿಡ್ತಾ ವಿಡಿಯೋ ಮಾಡೋಕತ್ತಿದ. ಇದು ನಮ್ಮ ಮಾವಾರು ಬಂದ್ರು ನೋಡ್ರಿ.
ನೀ ಯಾಕೆ ಗೊತ್ತಿಲ್ಲ ನನಗ.
ಫೋನ್ ಹಚ್ಚಿರಿ.
ನೀ ಯಾರಿಗ್ ಮಾತಾಡೋದು ಹೇಳೋಗತ್ತಿದೆ ಅಂತ ಕೇಳೋಗತ್ತಿದ.
ಇಲ್ಲಿ ತನಕ ಬಂದ ಸ್ಟ್ಯಾಂಡ್.
ಹಿಂಗ ಇಲ್ಲ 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 ಇಲ್ರಿ, ನಾ ವಿಡಿಯೋ ಮಾಡೋಕತ್ತಿದ. ಹಾ ತಮ್ಮ ಫ್ಯಾಮಿಲಿದು.
ಆಕಿ ಎಲ್ಲ ವಿಡಿಯೋ ಇದು ಹೊರಗ್ ಬಿಡ್ತಾಳ.
ಹಾ
ಹ್ಮ್.
ನೀವು ಮೊಬೈಲ್ ಮೇ ಬಿ ಕಾಣಿಸ್ತದ, ನೀವು ನೋಡ್ತ ಬರ್ರಿ.
ಹಾ, ಹೇಳ ಮಲ್ಲು.
savita ಚಾನಲ್ ಅನ್ನೋದು.
ಹಾ, ಹೇಳು.
ನಮ್ಮ ಅತ್ತಿದಾರ ಈಗ ಪಾಠ ಮಾಡ್ಯಾರ ನೋಡ್ರಿ. ಈಗ ಹೌದೇರು ನೀವು ನೋಡ್ರಿ, ನೀವು ನೋಡ್ತೀರಲ್ಲ,
ಕೆಳಗಿಲ್ ಹೋಗ್ಯಾಳ ನೋಡ್ ಯಾಕಕ್ಕು.
ಅಲ್ರಿ,
ನಮ್ಮ ಕಾಕ ತೋರಿಸ್ತಾರೆ ನಿಮಗೆ.
ಲಕ್ಷ್ಮಿ ಕರ್ಲಿಕ್ ಹೋಗ್ಯಾಳ.
ಗುಳ್ ಮ್ಯಾಗ ಇಡಲ್ರಿ, ಗುಳ್ ಮ್ಯಾಗ ಇಡಲ್ ಒಳಗ.
ಲಕ್ಷ್ಮಿ ಐಗೋಳ್ ಲಕ್ಷ್ಮಿ ಮುತ್ತೈದೆ.
ಗೀತಾ ಬಂದಳಲ್ಲ, ಗೀತಾ ಮೊಬೈಲ್ ನೋಡ್ತೀನಿ.
ಅಡಿಗೆ ಬುಟ್ಟೆ ಹಾಕೊಂಡ್ ಬರ್ತೀನಿ.
ಹಾ ಕಾಕನ ಮೊಬೈಲ್ದಾಗ ಕಾಣಿಸಲ್ರಿ,
ಸಿಟ್ಟಿ ಮಾಡ್ತದ ಬರೀ ಚಪಾತಿ ಹೋಳ್ಗೆ ಅಟ್ಟೆ.
ಇಲ್ರಿ, ಈಗ ಇರ್ತದಲ್ಲ.
ಖರೆ ಖರೆ ಹೇಳ್ಬೇಕು ನಾಯಿಂದು.
ಖರೇನೆ ಕೇಳಿ, ಯಾರು ಫೋನ್ ಬಂದಾಗ ಅಟ್ಟೆ ಕೊಡ್ತಾರ ಮಾತಾಡೋದು, ಮೂರು ಮೂರು ಕೊಡಲ್ಲ ಅವ್ರ. ಗೀತಾ ಬಂದಳಲ್ಲ, ಆಕಿನ ಮೊಬೈಲ್ ನಾವು ನೋಡ್ತಾರೆ.
ಈಗ ನೋಡ್ರಿ ಇದೆಲ್ಲ ಬಿಡ್ತಾ ನಾ ಸೇವ್ ಮಾಡ್ಕೊಡ್ತೀನಲ್ರಿ ನಿಮ್ಗೆ.
ನಂದರ ನಿಂದು ಇದನ್ನೇ ಬರಲ್ಲ ನನ್ನ ಮೊಬೈಲ್ದಾಗ.
ನೆಟ್ ಅದಲ್ರಿ, ಬರ್ರಿ ಸೇವ್ ಮಾಡ್ಕೊಡ್ತ.
ಅದನ್ನೇ.
ನೋಡ್ತ ಬರ್ರಿ ನಂದು, ನೀವು ಎಟ್ ನೋಡ್ತೀರ ಎಟ್ ನನ್ ಫೈದಾ ಅದ.
ಹಾಂ
ಹಿಂಗ.
ನಿಮ್ಮ ಹೌದ್ಯಾರ ನಮ್ದು
ಇವರೆಲ್ಲ ಇದೇ ಅಂತಾರ ನೋಡ್ರಿ ಬರೇ.
ನಾಳೆ ಮತ್ತೆ ಏನೇನು ಹೇಳ
ಆಕಿ ನಮ್ಮ ಮನೆಗೆ ನೀ ರೇಖಾ ಕೈಗೆ ಸಬ್ಸ್ಕ್ರೈಬ್ ಮಾಡ್ಕೊಡ್ತಾರೆ ನೋಡ್ರಿ. ರಾತ್ರಿ ಪೂಜೆ ಎಲ್ಲ ವಿಡಿಯೋ ಶೇರ್ ಮಾಡಿದ್ದೆ ಫ್ರೆಂಡ್ಸ.
ಖರೆ ನಂಗೆ ಟೈಮೇ ಸಿಕ್ಕಿಲ್ರಿ ಮಗ ಫ್ರೆಂಡ್ಸ್.
ಈ ಲಕ್ಷ್ಮಿ ಎದಕ್ಕೆ ಟೈಮ್ ಯಾಕೆ ಸಿಕ್ಕಿಲ್ಲ, ಎಲ್ಲ ಸಿಗ್ತದ ಫ್ರೆಂಡ್ಸ್. ನೋಡ್ರಿ ಸದ್ಯಕ್ಕೆ ಲಕ್ಷ್ಮಿ ಪೂಜೆ ಈ ಥರ ಎಲ್ಲ ಆಗ್ಯದ ನೋಡ್ರಿ, ಚೆನ್ನಾಗಾಗೈತೆ ನೋಡ್ರಿ ಪೂಜೆ ಅದೆಲ್ಲನೂ ಫ್ರೆಂಡ್ಸ. ಇದು ಹಿಟ್ಟಿಲಿಂದನೇ ಮಾಡಿರ್ತಾರೆ ನೋಡ್ರಿ, ಹಿಟ್ಟಿಲಿಂದ ಮಾಡಿ ಈ ಥರ ಎಲ್ಲ ಹಾಕಿರ್ತಾರೆ ಅಲಂಕಾರ ಮಾಡಿ ಫ್ರೆಂಡ್ಸ್. ಈ ಸದ್ಯಕ್ಕೆ ನೋಡ್ರಿ ಮುತ್ತೈತನ ಮುಟ್ಟೋದೆಲ್ಲ ಇದು ಮಾಡ್ಬೇಕು. ರೇಖಕ್ಕ ದೀಪಕ್ಕ ಅಲ್ಲೇ ಇದಾರೆ. ಈ ಸದ್ಯಕ್ಕೆ ನಾ ಬಂದು ಸೀರೆ ಚೇಂಜ್ ಮಾಡಿದೆ ನೋಡ್ರಿ. ಸೊ ಇದೇ ಬ್ಲೌಸ್ ಹಾಕೊಂಡಿದ್ದೆ, ಮತ್ತು ಆಸ್ತಾನೆ ಮೆತ್ತನ್ ಸೀರೆ ಇಲ್ಲ ಅಂತೇಳಿ. ಚಾವಿ कुठे ठेवली का मी? माझ्या लक्ष तरी श्रावू काय ऐकू नको बघ. बघ कुठे ठेवली की
हे का
हाय का तिथं? नाही ग पत्ता ನೋಡ್ರಿ, ಪತ್ತ ಎಲ್ಲಿಟ್ನೆ ಏನ್ ಮಾಡಿದ್ನೆ ನಂದೊಂದ್ ತಲಿ. ಚಾವಿ ತೆಗೆದು ತೆಗೆದು ಈ ಕಡೆ ಬಂದಿನ್ರಿ, ಇಲ್ಲಿ ಎಲ್ಲಿ ಇಟ್ಟಿನ ನೋಡ್ದೆ ಇಲ್ಲಿ ಬಗ ಆಟೋಲೆ. ನಮ್ ನೆಗಣ್ಣಿ ಮಗಳು ಶ್ರಾವಣಿ ರೀ ವಿಡಿಯೋ ಮಾಡತ್ತಾಳ. ಮೊನ್ನೆ ಫಂಕ್ಷನ್ದು ಶ್ರಾವಣಿನ ವಿಡಿಯೋ ಮಾಡ್ಯಾಳ, ಇವತ್ತು ಈಗ ಆಕಿನೇ ಮಾಡ್ತಾಳ.
लागलं.
ಗಡಿಬಿಡಿ ಒಳಗ ಗದ್ಲಾಗುತ್ತ ನೋಡ್ರಿ. ಬರ್ರಿ ಈಗ ಮೇಲ್ಗಡೆ ಹೋಗೋಣ, ಶ್ರಾವಣಿ ವಿಡಿಯೋ ತಗೊಂತಾಳ, ನೋಡಿ ಎಂಜಾಯ್ ಮಾಡಿ. ಕಟ್ಕಿಲಿ छान काढा.
ಅವ್ರು ಲಕ್ಷ್ಮಿ ಇವ್ರು ಬರ್ಲಾಗಿದ್ರಲ್ಲ.
थोडा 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 महत्वाचे महत्वाचे असते बघा, ते सर्वात छान घे.
हो
आले.
ನೀರ್
ಮನ್ಯಾಗ ನಾಯಿ ಹಾಡ್ ಹಾಡ್ದ ಹಾಡ್ದ.
ಇದು ಅವ್ರೊಬ್ರು
ಹಂಗೆ ತೊಳ್ಕೊರಿ, ಹಂಗೆ ಪಾದಗಳು.
लावले.
ಏ ಸುಮಮ್ಮ, ಇಲ್ಲಿ ಪ್ಯಾನ್ ತೊಂಬ ಅಲ್ಲಿ ಒಳಗ ಹಚ್ಚಿ
ಅಲ್ಲಿ ಒಳಗೆ ಹಚ್ಚಿ
ಇವತ್ತಿ ತೊಳ್ದದ್ ನಾವು.
ಮತ್ತೆ ಇವತ್ತಿಗೆ ಇದೇವು.
ಏ ಒಂದ್ ಬಟ್ಲಾಗ ತುಪ್ಪ ಮತ್ತೆ ಚಮಚ ಇಡ್ರಿ ಕಾಕು.
ಹಾ, ಮತ್ತೆ ಬಿಡು ಬಿಡು, ಕುಂಕುಮ ಹಚ್ಚಲಾಗತ್ತಾರ ಬಿಡು.
ಅದು ಇದು ಹಚ್ರೆ
ಏ ನೀರ್ ಹಾಕ್ಸೇತಾನಿ.
ದೀಪಾ, ಏ ಅಸಲ ಅವತಾರ
ಆಗಲ್ಲ ಬಿಡು.
ಅದು ಅದ ಅದ
ಹೇಳು ಹಚ್ತಾರ.
ಕಾಲ್ ತೊಳ್ಕೊ, ಕಾಲ್ ತೊಳ್ಕೊಂಡು
ಇದು
ಮಾಡ್ತಾರ. ಇದು ಮಾಡ್ತಾರ ಕುಕಮ ಇದು
ಅದ ಅದು ಬಟ್ಲಾಗಿ ಕಲ್ಸು.
ಎಲ್ಲಿ ಕುಂಕುಮ ಹಿಂಗ್ ಹಿಂಗೆ.
ಅದು ಕೂಡ ಅವ್ರಿಗೆ ಹಚ್ಚಲ.
ओ चंदन आणि भस्म का.
ಇಲ್ಲ ನೋಡಿ ಬಟರ್ ಕಲ್ಸಿಲ್ಲ.
ए भैया, आता कुकू लावायचा चंदन कुठला ती.
अहो पायाला हाताला हो.
ಓ, ಅದ್ರ ಬೇಡ. ಓ, ಅದ್ರ ಬೇಡ,
हा?
ಅರೆ ಕಲಿಸರಿ ಓಲಿ.
ಅದ್ರ ಬೇಡ, ಹೋಗಲ್ ಕಲರ.
ಅಲ್ಲಿ ಯಾವ್ದಾದ್ರು
ಅದು ಬೇಡ, ಬಟ್ಲು ತೆಗಿಯೋದು.
ಅದ್ರಾಗ ಕುಂಕುಮ ಹಾಕ್ರಿ, ಏನಾಗಲ್ಲ.
ನೀರಿನ ಹಾಕಿ ಕಲಸು.
ಹಾಕ್ರಿ ಅದ್ರಾಗ.
ಚಂದನ ಗಿಂದನ ಎಲ್ಲ ಏನು ಕೈಗೆ.
ಹಾಕ್ರಿ ಅದ್ರಾಗ. ಯಾಕೆ ನಾನ್ ಮಾಡ್ಲಿ ಮತ್ತೆ? ಅಪ್ಪಿ, ಇನ್ನ ಮಕ್ಕೊಂಡಿಲ್ಲ ನೀ.
ಎರಡು ಕಣ್ ಕೇಳತ್ತ ಮಕ್ಕಳು ಕೋತಾರ.
ಮತ್ತೆ
ಅವೆಲ್ಲ ಸ್ವಾಮಿ.
ಬಿಚ್ಚಿರೇನು?
ಅವ್ರು ಹೋಗ್ಯಾರ.
पहिला ದಂಡಿ ಕಟ್ಟು.
ಏ ನೋಡು,
ಬಿಚ್ಚಿದಾವಲ್ರಿ.
ಹಾ.
ಫೋನ್ ನೋಡ. ಆ ಸ್ವಾಮಿ ಬರ್ರಿ ಬರ್ರಿ ಬರ್ರಿ. ಏ ಹಲ್ಗಿದವ್ರಿಗೆ ಫೋನ್.
आणि गच्ची कट करतात.
ಹ್ಮ್ ಹಾಕ್ತೇನೇನ್ರಿ ಇದು ಮುಂದಿಂದು?
ಬರ್ರಿ ಪಟದ.
ಏ ಹಾಕು.
ನೋಡ್ರಿ, ನಿಂತಿದ್ದ ಖಾಲಿ ಅದ.
ಯಾನ್ರಿ ಗಲ್ಯಾಗೆ ಜಟ್ಟಿ ಮಾಡ್ತೀರಿ?
ಎಲ್ಲ ಊರಿಂದ ಬಂದ್ರು.
ಹಾ, ಎರಡ್ ದೂರಿಂದ ಬಂದ್ರು ಕ್ಯಾ?
ನಾನು ನಮ್ಮ ಕಾಕು ತಕೊಳ್ತಾರ.
ಆ, ನೀವು ಬಾರಕ್ ಹೇಳಿದ್ರೆ ಬಾರಕ್ಕೆ ಬರ್ತಿದ್ರು.
ಮೈ ಏಟಾಗ್ಯದ್ರಿ, ಏಟಾಗ್ಯದ?
ಊರಿಂದ ಎಲ್ಲ ಬಂದಾರ. ಅವ್ ಹೇಳಿಲ್ರಿ, ಫೋನ್ ಮಾಡ್ತೀನಿ ನಾನು. ಫೋನ್ ಮಾಡಿ ಎಷ್ಟಾಯ್ತು ಫೋನ್ ಮಾಡಿ.
ಗುರುಗಳು ಪೈಲೆ ಬರಲ್ಲ ಅಂದ್ರೆ ಏನಂದ್ರ?
ಮ್ಯಾಲ.
ಕುಡ್ರಿ, ಮತ್ತೇನ್ ಕುಡ್ರಿ.
ಇವು ನೀರ ಮತ್ತು ಇದು ನೀರ हे करून द्या मला.
दुसरं
वेगळं द्या.
ಗಂಡಿ ಕಟ್ಟು.
ಏನ್ ಮಾಡ್ಯಾನಿ ಅವ್ರಿಗೆ?
ಮಕ್ಕಳು ಹಿಂಗತ್ತಾರಂದ್ರ
ಒಂದ ಇದು.
ಮಕ್ಕಳಿಗೆ ತಿಳಿಯಲಿ, ಇನ್ನ ಸಣ್ಣ ನಮ್ಮ ಮಕ್ಕಳು ಹ್ಯಾಂಗ್ ಮಾಡ್ಲಿ ಹೇಳು.
ಏ ಗಿಟ್ಟಿ ತಗೊಂಡ್ರಿ. ಓ ಸೀಜಾ ಗಿಟ್ಟಿ ಎಟ್ಟು.
ಅಲ್ಲೇ ಇಟ್ಟಿ ನೋಡು.
ಅವ್ದ್ಯಾರ ಹೆಣ್ಮಕ್ಳ ಕಡೆ ಆತರ ಅವ್ದ್ಯಾರು.
ಏ ರಾಜಪಿ ಟಿಟಿಪಿ.
ನೀ ಆಟ ಇದು ಕುಂಡ್ರನ್ ಹೆಂಗ?
ಹ್ಯಾಂಗಂದ್ರ ಮತ್ತೆ ಎಟ್ರ ಹೊಟ್ರಿ ಕುಂದ್ರಬೇಕಲ್ಲ.
ಈ ಇಲ್ಲಿ ಕುಂಡ್ರೋದಿಲ್ಲ.
ಹಾದ್ಯಾಗ
ಮ ಇಲ್ಲಿ ಕುಂಡ್ರೋದು.
ಇದು ಇದು
ಮುಂದತ್ತೆ ಜರ ಸರಿ
ನಾವು ಇಲ್ಲಿ ಅಂದ್ರೆ ನಿಮ್ ತಾಟೆ ಇಡ್ಲಿ ಬರಲ್ಲ.
ಈಗ ಆರ್ತಿದು ಮಾಡೋಣ, ಜರ ತಿರ್ಪ ಕೊಂಡಿರ್ತಾರೆ.
ಹಾ, ಹಿಂಗ್ ಕುಂಡ್ರ.
ಕುಂಡತ್ತೆ ಜರ ಸರಿ ಆರತಿ ಮಾಡೋಣ.
ಏ ಏ ತಾಟ್ ಪಾಯ. ಓ ವೈನಿ, ಹಿಟ್ಟು ಇನ್ನ ಗಟ್ಟಿ ಬೇಕು.
ಅಲ್ಲಿ ಒಣಗಿಟ್ಟ ಅದು.
ಇದು ಇದ್ರ ಸಂಬಂಧ ಇಟ್ಟಾಟಿರ್ತೀನಿ.
ಏ ಒಂದ್ ಜಾರ
ಜಾರ್ ತಗೊಂಬ.
ಹೋಗಲ್ಲ ಫಕ್ತ ಇಟ್ಟು ಮ್ಯಾಗ ಒತ್ತು ಬರ್ತಾನೆ.
ನಡ್ಕೊಂಡ್ ಬಂದ ಮತ್ತ
ಇಟ್ಟು ಚಾರ ತೀನ್ ನಂಬರ್ ಒತ್ತು.
आणले वही तिथं हाय बघ
हो सगळं आता तू का
काय हो?
ಲೈಟ್ ಹೋಗ್ಯಾವ ಮ್ಯಾಲ ತೆಳಗ ಮಾಡೋದಲ್ಲ ಮನ್ಯಾಗ ಎಲ್ಲ ಹೋಗ್ಯಾವ. ನಾ ಸ್ವಾಮಿ ಬರ್ತಾನ ಸಾದಿ ನೋಡ್ದೆ ಸ್ವಾಮಿ ಹೋಗ್ಯಾನ, ನಾನೇ
ಓ ಅದೊಂದು
ಏ
ಆಡ್ದೆ ಮತ್ತೆ ಎಲ್ಲ ನಿಂದ್ರು ಹೋಗ್ಬೇಡಿ ತೆಳಗ.
साष्टांगाचं त्याचा
ನೀರ್ ತರ್ಲತ್ತಿ ನೀರ
ಇಲ್ಲಿ ಯಾರಿಗಾರ
ತೊಗೊಂಬ ಕೊಟ್ಟೇನಿ.
दोन ನಿಮ್ದು ಇದು ಹತ್ತ ಎಲ್ಲ ಬರದಾಗ ಬರ್ತದೆ.
ते चमचा दे बाबे
ಏ ಇದು ಮಾಡತನ ಅದು ಬರ್ತಾ ತೋಲ್ ತೂಕ ಮಾಡ್ತತನ.
ಆ ಚಮಚ इकडे घट्ट कर.
ते तांदूळ घे.
हा
हा लाव आणि ते तांदूळ घे.
ನಿಂಗ
आता ना ना पिली घातली.
लाल
हा आले मग एक हात आले. हा ಹೇಳು.
नको चंदन नको.
वय ती आई शिकायला नको.
ಏ ನೀರು ನಿನ್ಗೆ ಕೊಟ್ಟಿದ್ದಿಲ್ಲ
ಕೊಟ್ಟಿನಿ
बस बस थोडं
ಮತ್ತೆ
ನಂಗೆ ನೆನಪೇ ಇಲ್ಲ.
बस. पाणी
ಯಾಕೆ?
ಯಾನ ನೀಲಿ
घे.
ಫೋಟೋ ಆ ಕಡೆ ನೋಡ್ರಿ ಅವ್ವ.
ಜಯ ಅದನ್ನ ತಿಂತಾನೆ ಐತಿ.
रोज ಎಮ್ಮೆ ಮಗಳಿಲ್ಲ ತೊಟ್ಲಿ ಉಪಯೋಗ.
ಅದು ತೊಟ್ಲಿಗಿನ ತೊಟ್ಲಿ ಕಟ್ಟದ.
हम्म.
ಹಾ ಕುಂಡ್ರಸ್ತದ ಅದೇ ತೊಟ್ಲಿ.
ಹ್ಞೂ ಕಾಡು ಸಗळ.
ತಂದಿದ ಎಲ್ಲ
ದಂಡಿ ಕಟ್ಟಾಳ ಈಗ ಉಡ್ಯಾಕ.
ಮರ ತರ್ಲಕ್ ಹೋದ.
ಈಗ ಈಗ ಉಡ್ಯಾಕ ಹಾಕು. ಈಗ ಇವ್ರಿಗೆ ಒಂದ್ ಕೊಡು ಎಲಿ ಎಲಿ ಅಡ್ಕೆ ಕೊಡು.
ಏ ದಂಡಿ ತರ್ಲುಂಡಿ.
ಎಲಿ ಅಡ್ಕೆ ಕೊಟ್ಟು ಈಗ ಉಡ್ಯಾಕ ಹಾಕು. ಆಕೆ ಎಲ್ಲ ಮಳವಟ್
ए मम्मी, पिवळी पिशवी पाहिजे मग. मम्मी, मम्मी, पिवळी पिशवी पाहिजे म्हण. कोण? आप्पांना पाहिजे म्हण. कोणा?
ಫ್ರೆಂಡ್ಸ ನೋಡ್ರಿ, ಇವಾಗ ನಮ್ಮ ಮಾವರ ಮನೆ ಓಪ್ನಿಂಗ್ ಗೃಹ ಪ್ರವೇಶದ ಟೈಮ್ದೊಳಗೆ ಮುತ್ತೈದೆಯರಿಗೆ ಮೊದಲೆಲ್ಲ ಒಬ್ಬೊಬ್ರು ಒಬ್ಬೊಬ್ರು ನಾಲ್ಕು ಮಂದಿ ಸೊಸೆಯರು ಅದೀವಿ, ಅವೆಲ್ಲರೂ ಒಂದೊಂದು ಹಂಚ್ಕೊಂಡು ಮಾಡಾಕತ್ತಿದ್ವಿ ನೋಡ್ರಿ. ಮುತ್ತೈದ ತನ್ನದು ಏನು ಇರ್ತೈತೆ ನೋಡ್ರಿ, ಅದೆಲ್ಲನೂ ಕೂಡ ಶಾಸ್ತ್ರ ಸಂಪ್ರದಾಯ ಪ್ರಕಾರನೇ ಮಾಡ್ತಾಯಿದ್ವಿ. ಮೊದಲೊಬ್ಬರು ಕಾಲು ತೊಳ್ಕೊಂಡು ಅದಾದ್ಮ್ಯಾಗ ಮತ್ತು ದಂಡಿ ಕಟ್ಟಿ ಅರ್ಶಿಣ ಕುಂಕುಮ ಹಚ್ಚಿ, ಸೊ ಹೀಗೆ ಒಂದು ಒಂದು ಥರ ಏನು ಪದ್ಧತಿ ಪ್ರಕಾರ ಐತಿ ಅದನ್ನೆಲ್ಲನೂ ಕೂಡ ಹೊಸ್ರು ಸೇರಿ ಮಾಡಾಕತ್ತೀವಿ.
ಇಲ್ಲ
ದೇವ್ರಿಗೆ ಒಯ್ದು ತೊಗೊಂಬಂದ್ರ ಮತ್ತೆ ಎದಕ್ ತರ್ತೀರಿ ಮನ್ಯಾಗ?
ಅದಕ್ಕೆ ಕೇಳ್ಬೇಕಂತ ಅಂದ.
ದೇವ್ರಿಗೆ
ಅದಕ್ಕೆ ಕೇಳಿ ಅದಕ್ಕೆ ಪೂನಮ್ಗಂದ ನೀ ಬರ್ಬೇಡ, ನಿಮ್ ಮ್ಯಾಗ ನಿನ್ ತಲೆ
ಹೊರಗ್ ಹೊರಗ್ ದೇವ್ರಿಗೆ ಒಯ್ ತೊಗೊಂಬಂದ್ರ
ಅದೇ ಕೇಳಿದ್ದು ಕೇಳಿ ಮಾಡಿದ್ದು ಚಲೋ ಅಲ್ರಿ ಮೈಂದೆಲ್ಲ.
ಮ್ಯಾಗ ಕಾಲ್ ಶೆಟ್ಟಿಗಲ್ಲ
ಹಾಂ,
ಒಯ್ದ್ರತ್ ನೋಡ್ರಿ ನಾ ದೇವ್ರಿಗೆ ಒಯ್ದಿಲ್ಲ.
ಎಲ್ಲಿ? ಏನ ಏನ ಒಯ್ದಿಲ್ಲ. ಇಲ್ಲ, ಅವ್ರ ಮನೆ ದೇವ್ರಿಗೆ ಹೋಲತ್ತಿ ಅಂತ.
ಅಲ್ಲ, ಇಲ್ಲಿ ಇಲ್ಲಿ ನೀವು ಈಗ ಆಕಿ ಗಂಡ ಮನೆಗೆ ಹೋಗೋದ್ರಾಗ ಎರಡ್ ದೇವ್ರಿಗೆ ಹೊರಗೆ ಒಂದ್ ದೇವ್ರಿಗೆ ಒಯ್ದು ಎರಡ್ ಮನಿ ನೆತ್ತಿ ಮ್ಯಾಗ ಎಣ್ಣೆ ಹಾಕೊಂಡ್ ಬರ್ಬೇಕು.
ನೀವು ಇದು ಸೆಟ್ಟಿ ಎಲ್ಲಿಲ್ಲ ಇಲ್ಲ, ಬರೇ ಶೆಟ್ಟಿಗೆ ಹೋಗೋದು, ಎಲ್ಲಿ ದೇವ್ರಿಗೆ ಹೋಗಿಲ್ಲ.
आंब्याचं ज्यूस केली सासू. तुम्ही केलं हो, तुमचं प्यार आहे.
मी केले नाही, मला चाळीस नव्हती.
काल पिलो नाही, काल केलो नाही ते.
काल काल रात्री केलते, काल सकाळी केले, रात्री केले.
अर्धी चपाती.
चपाती.
ए आज.
ಮ್ಯಾಲ
ಹಳಿ ಹಳಿ ಮಂದಿ
ಅಲ್ಲಿ ಕಾಲ ಕುಂಡ್ರಬೇಡ. ಇಲ್ಲಿ ನಿಂತಿಲ್ಲ ಎಲ್ಲ ಕಾಲ
ಇಲ್ಲಿ ಇಲ್ಲಿ ಕುಂಡ್ರು ನೀ, ನಿನ್ನೆ ಅಲ್ಲಿ ಕುಂಡ್ರು.
ಆರಾಮ್ ನೋಡ್ರಿ.
ಇಲ್ಲ, ಆಕಿ ಹಾಡ ಹಾಡ್ತಾಳಲ್ಲ ನಮ್. ಗುಗ್ರಿ ಹಾಕಿಲ್ಲ, ಗುಗ್ರಿ ಹಾಕಿಲ್ಲ.
ಜೋರ್ ಜೋರ್ ಆಡ್ರಿ ಆಡ.
ಏ ಚುರುಮುರಿ ಮಾಡ್ತಾರೆ ಈಗ, ಯಾರು ಚುರುಮುರಿ ಹಾಕ್ತಾರ?
ಚುರ್ಮುರಿ ಆಗ ನೋಡು. ಮತ್ ಇಲ್ಲಿ ಒಂದ್ ಜರ ಗಟ್ಟಿ ಗುಡ್ಡಾಡ್ಲಿಕ್ಕಲ್ಲ ಒಂದ್
ಚುರುಮುರಿ ಚುರುಮುರಿ ಹಾಕಾರ.
ಯಾರ ಮನ್ಯಾಗ ಆವೇ ನೋಡು. ಒಂದ್ ಎಡೆ ಕಾಳು ಚುರ್ಮುರಿ ಆವಲ್ಲ, ಒಂದ್ ಎಡೆ ಕಾಳು ತೊಗೊಂಬ.
ನಂಬಲ್ಲಿ ಯಾವ ಮ್ಯಾಗ
ಅದ್ರ ಗೊಂಬಿ ಮನ್ಕೊಂಡ ಮಕ್ಕೊಂಡ.
ಯಾರ ಮಂದಿ ಜಂಪರ್ ಜಂಪರ್.
ಹಾ ಹಾ, ಎರಡು ಮಂದಿ ಯಾರ ಆ ಕಡೆದು ಕರೆಯೋದಿತ್ತಲ್ಲ ಅವ್ರಿಗೆ ಯಾರಿಗಾರ ತೊಟ್ಲ ಹಾಕತ್ತಾರ ಬರ್ರಿ ಅಂದ ಬೇಡ.
ಐದು ಮಂದಿ ಆಡ್ತೀವಲ್ಲ, ಎಲ್ಲಿ ಜಾಗದ
ಉಲ್ಟಾ.
ಏನು? ಏಕ್ ದೋನ್ ತೀನ್ ಚಾರ್ ಪಾಂಚ್ ಐದು ಮಂದಿ ಹೆಚ್ಚಿಗೆ ಆತಲ್ಲ.
ಬರೋಬರ ಆಗ್ಯದ.
ಅದು ಒಳಗ್ ಹೋಗ್ಯ ತೊಂಡಲ. ಹಾ, ಈಗ ಬಂತು.
ಕಟ್ಲಂ ಬಿಗಿ ಮೌಸಿ.
ಅಯ್ಯ, ನೀವು ನೀವು ಸಜ್ಜಾರೆ ಹಾಕ್ತೀರಿ.
ಹಾ.
ಸಜ್ಜ
ಸಸ್ಯಾರಿಲ್ಲ, ನಾವು ಸ್ವಾದರ್ತೀವಿ.
ಏಮ್ಮ ಇವ್ರ ಅತ್ತಿದಾರ
ಮತ್ ನಿಮ್ಗೆ ಇನ್ನ ಹೋಗ್ಬೇಕಲ್ಲ.
ಮ ಇದು ಹಾಳಲ್ಲ ಇಲ್ಲಿ ಸ್ವಾದರ್ ಸಸ್ಯಾರು,
ಓ ಇಲ್ಲ, ಹಾಕಲ್ರಿ.
ಮತ್ತ
ಇದು ಸ- ಮಣಿ ಹೆಣ್ಮಕ್ಳು.
ಸೀರೆ ಬಿಟ್ರವ.
ಹರಲ್ಲ.
ಬರ್ರಿ ಬರ್ರಿ.
ಅಲ್ಲಿ ಯಾರು ನೋಡಿ.
ಹಂಗೆ ಕೂಡ ಹುಡುಕ್ಬೇಕಲ್ಲ.
ಏನ್ ಚರ್ಗ್ ಬರ್ತದ?
ಏ, ಹಂಗೆ ಹಂಗ.
ಚರ್ಗ್ ಬರ್ತದಿ.
ಪೂರಾ ಉಡಸ್ರಿ ಹಿಂಗ ಉಡ್ಬಾರ್ದು ಸೊಟ್ಲ.
ಗೋರಿ.
ಉಡಿಸ್ತಾರ.
ಬರೀಲ್ಲ.
ಗೋರಿ ಅಂದಲ್ಲ.
ಬರ್ರಿ.
ಎಲ್ಲ ಥರದ ಮಾಡಿದಂಥ ವೆರೈಟಿ ಅಡುಗೆನ ಮೊದಲು ದೇವರಿಗೆ ನೈವೇದ್ಯ ತೋರಿಸಿ, ಅದಾದ್ಮ್ಯಾಗ ಮುತ್ತೈದೆಯರಿಗೆ ಉಣಿಸಿ, ಮತ್ತು ನೆಕ್ಸ್ಟ್ ಏನೀಗ ಬಂಧು ಬಳಗ ಯಾರ್ಯಾರೆಲ್ಲ ಇನ್ವೈಟ್ ಮಾಡಿರ್ತಾರೆ ನೋಡ್ರಿ, ಅವ್ರಿಗೆಲ್ಲರಿಗೂ ಊಟ ಸ್ಟಾರ್ಟ್ ಮಾಡ್ತಾರೆ. ಸೊ ಮುತ್ತೈದೆತನದ ಊಟ ಆದ್ಮ್ಯಾಗ ಇಲ್ಲಿ ನೋಡ್ರಿ ತೊಟ್ಲು ಪೂಜೆ ಮಾಡ್ತಿರುವಂಥದ್ದು. ತೊಟ್ಲು ಪೂಜೆ ಅಂತಂದ್ರೆ ಅದು ಒಂದು ಶ್ರೇಷ್ಠವಾದಂಥ ಒಂದು ಕಾರ್ಯ ನೋಡ್ರಿ ಫ್ರೆಂಡ್ಸ. ಮನೆ ಓಪ್ನಿಂಗ್ ಟೈಮ್ದೊಳಗೆ ತೂಗು ತೊಟ್ಲ ತೂಗು ಬಟ್ಲ ಆಗಲಿ ಅಂತ ಏನೋ ಹೇಳ್ತಾರೆ, ನಂಗೆ ಪಟಕ್ ಪಟ ಹೇಳಕ್ಕೆ ಬರವಲ್ತು, ನೀವೇ ಅದನ್ನು ಅರ್ಥ ಮಾಡ್ಕೋತೀರ ಅಂತ ಅನ್ಕೋತೀನಿ. ಇವ್ರು ನೋಡ್ರಿ ನಮ್ಗೆ ಅಂದ್ರೆ ನಮ್ಮ ಅತ್ತಿಯರಿಗೆ ನಾದ್ನಿಯರಾಗ್ಬೇಕು ಇವರು, ನಮ್ಮ ಮಾವರ ತಂಗಿದರು ನೋಡ್ರಿ, ಮನೆ ಹೆಣ್ಮಕ್ಳು. ಅದನ್ನು ತೊಟ್ಲದ ಏನು ಇರ್ತಾವೆ ನೋಡ್ರಿ, ಕೆಲವೊಂದಿಷ್ಟು ಮನೆಗೆ ಐಟಮ್ಸ್ಗಳು ಗೃಹ ಪ್ರವೇಶದ ಟೈಮ್ದೊಳಗೆ ಮನೆ ಹೆಣ್ಮಕ್ಳು ಇಲ್ಲ ಬೀಗರಾಗರು ತರಬೇಕಂತ ತೊಟ್ಲನ ಇವರೇ ತೊಗೊಂಡು ಬಂದಿದ್ರು. ಸೊ ಪೂಜೆಗೂ ಹೆಣ್ಮಗಳು ಆತಾರ ಅಂತೇಳಿ ಇವ್ರನ್ನ ಕುಂದ್ರಿಸಿದ್ವಿ ನೋಡ್ರಿ. ಕೆಲವೊಂದು ಕಡೆ ಮಕ್ಳು ಇನ್ನೂ ಮಕ್ಳು ಮಾಡ್ಕೋಬೇಕನ್ನೋರ್ನ, ಮಕ್ಳು ಆಗದೆ ಇರೋರ್ನ ಅವ್ರಿಗೂ ಮಗು ಆಗಲಿ ಅಂತೇಳಿ ಕೇಸಿ ಒಬ್ಬೊಬ್ಬರು ಒಂದೊಂದು ಥರ ಪದ್ಧತಿ ಶಾಸ್ತ್ರ ಮಾಡ್ತಿರ್ತಾರೆ. ಸೊ ಇವಾಗ ತೊಟ್ಲಿಗೆಲ್ಲ ಅಲಂಕಾರ ಮಾಡಿದ್ದನ್ನು ಕೂಡ ಆಗೈತೆ ನೋಡ್ರಿ. ಹಿಂಗೆ ಅವ್ರಿಗೆ ಒಂದು ಸೀರೆ ಉಡ್ಸಿ ದಂಡಿ ಕಟ್ಟಿ ಈಗ ನಡ್ದೈತೆ ನೋಡ್ರಿ. ಇವ್ರು ಏನದಾರ ನೋಡ್ರಿ, ನಮ್ಮ ಮನೆಯವ್ರು ಇವರು ಸೋದರತ್ತೆಯರೇ ನೋಡ್ರಿ. ನಮಗೇನು ಗೊತ್ತಾಗಲಾರ್ದು ಎಲ್ಲ ಅವರೇ ಹೇಳ್ಕೊಡ್ತಾ ಇದ್ರು ಮುಂದೆ ನಿಂತು. ನಮಗೂ ಮಾಡೀವಿ, ಬಟ್ ಆದರೂ ಹಿರಿಯರ ಒಂದು ಮಾರ್ಗದರ್ಶನದೊಳಗೆ ಮಾಡೋದು ಬೆಟರ್ ನೋಡ್ರಿ. ಕರ್ಚೀಫ್ ನನ್ನ ಹತ್ರ ಇತ್ತು, ಅದನ್ನೇ ಮತ್ತು ಅದು ಇನ್ನೊಂದು ಗುಗ್ಗರಿ ಅಂತ ಮಾಡ್ತಾರೆ, ಅದಕ್ಕೆ ಚುರುಮುರಿ ಕಟ್ಟಿರ್ತಾರೆ. ಸೊ ನನ್ನ ಹತ್ರ ರುಮಾಲಿತ್ತು, ಅದನ್ನೇ ಕೊಟ್ಟೆ. ಮತ್ತು ಅವ್ರು ಏನೈತಿ ಅದ್ರೊಳಗೆ ಚುರುಮುರಿ ಹಾಕಿ ಇಟ್ಟರು ನೋಡ್ರಿ ಫ್ರೆಂಡ್ಸ್. ಈ ಕಡೆಗೆ ಎಲ್ಲ ಬಂದಂಥ ಬೀಗರು ಅದು ಎಲ್ಲರೂ ಕೂಡ ಕುಂತು ಹರಟೆ ಹೊಡಿತಾ ಇದ್ದಾರೆ. ನಮ್ಮ ಅತ್ತೆಯರು ಕೂಡ ಇದ್ದಾರೆ ನೋಡ್ರಿ. ಸೊ ಇವಾಗ ಏನೈತೆ ನೋಡ್ರಿ, ಇವಾಗ ಹಾಡ ಗಿಡ ಎಲ್ಲ ಆಡುವಂಥದ್ದು ಬ್ಲಾಗ ನಿಮ್ಗೆ ನಾನು ನೆಕ್ಸ್ಟ್ ವಿಡಿಯೋದೊಳಗೆ ಶೇರ್ ಮಾಡ್ಕೋತೀನಿ. ಸ್ವಲ್ಪ ವಿಡಿಯೋ ಲೆಂತಿ ಆಯಿತು, ಪಾರ್ಟ್ ಟು ಮಾಡಿ ಹಾಕ್ತೀನಿ. ಮಸ್ತಾಗಿರುವಂಥ ನೆಕ್ಸ್ಟ್ ವ್ಲಾಗ್ ಬರುತ್ತೆ ಗೃಹ ಪ್ರವೇಶದ ವ್ಲಾಗ. ನಿಮಗೆ ಹೆಂಗೆ ಅನಿಸಿತು ನನಗೂ ಕೂಡ ಕಮೆಂಟ್ ಮಾಡಿರಿ. ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್, ಶೇರ್, ಕಮೆಂಟ್ ಮಾಡೋದ್ರ ಮುಖಾಂತರ ನಮ್ಗೆ ಸಪೋರ್ಟ್ ಮಾಡಿರಿ. ನಿಮ್ಮ ಮನೆಯ ಒಂದು ಕನಸುಗಳು ನನಸಾಗಲಿ. ಯಾರಿಗೆಲ್ಲ ಲೈಫಲ್ಲಿ ಮನೆ ಕಟ್ಕೋಬೇಕು, ಮನೆ ತೊಗೋಬೇಕು ಅನ್ನೋ ಆಸೆ ಇರ್ತೈತಿ ಎಲ್ಲರಿಗೂ ಕೂಡ ಆ ದೇವರು ಮತ್ತು ರಾಯರು ಆ ಆಸೆನ ಆದಷ್ಟು ಬೇಗ ಈಡೇರಿಸಲಿ ಅಂತೇಳಿ ಕೇಸಿ ಕೇಳ್ಕೊತೀನಿ. ಮನೆ ಇಲ್ಲಾರ್ದವ್ರ ಕಷ್ಟ ಏನು ಅನ್ನೋದು ನಮಗೂ ಕೂಡ ಗೊತ್ತು, ಅದನ್ನು ಅನುಭವಿಸಿದೀವಿ ನಾವು. ಆ ಮನೆಗೋಸ್ಕರನೇ ನಾವು ತುಂಬ ಶ್ರಮಪಟ್ಟು ಕಷ್ಟಪಟ್ಟಿದ್ದೀವಿ ಅಂತಲೇ ಹೇಳ್ತೀನಿ. ಹೆಂಗೋ ದೇವರ ಆಶೀರ್ವಾದ, ನಮ್ಮ ಸಿದ್ದರಾಮೇಶ್ವರರ ಆಶೀರ್ವಾದದಿಂದ ನಮಗೂ ಎಲ್ಲರಿಗೂ ನಮ್ಮ ಇಡೀ ಫ್ಯಾಮಿಲಿ ಮನ್ತನಕ ಮನೆಯೂ ಕೂಡ ಆಯಿತು. ಸೊ ಇವಾಗ ನೆಕ್ಸ್ಟ್ ವಿಡಿಯೋನ ಎಲ್ಲರೂ ವೇಟ್ ಮಾಡ್ತೀರಿ ಅಂತ ಅನ್ಕೋತೀನಿ. ಬಾಯ್.